ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ಸಹೋದರರೇ ಮತ್ತು ನನ್ನ ಆತ್ಮೀಯ ಸಾರಿಗೆಯ ಹಿರಿಯ ಸಿಬ್ಬಂದಿಗಳೇ, ನಾನು ನಿಮ್ಮ Chandru. ಸ್ನೇಹಿತರೆ, ಕಳೆದ ನಾಲ್ಕೈದು ದಿನಗಳ ಹಿಂದೆ ತಮಗೆಲ್ಲ ತಿಳಿದಿರುವಂತೆ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾರಿಗೆ ಮುಷ್ಕರದ ಸಮಯದಲ್ಲಿ ಬಿ ಎಂ ಟಿ ಸಿಯಲ್ಲಿ ವಜಾಗೊಂಡ ನೌಕರರ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಏನು ಸಭೆ ನಿಗದಿಯಾಗಿತ್ತು, ಆ ಸಭೆಯನ್ನು ಕಾರಣಾಂತರಗಳಿಂದ ಮುಂದೂಡಲಾಗಿತ್ತು. ಆ ಸಭೆಯನ್ನು ನಿನ್ನೆ ಅಂದರೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶಾಂತಿನಗರದ ಆರ್ ಟಿ ಒ ಕಮಿಷನ್ ಆಫೀಸ್ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸುಮಾರು ಮಧ್ಯಾಹ್ನ ಒಂದೂವರೆವರೆಗೂ ನಡೀತು. ಈ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಸಾರಿಗೆ ಸಚಿವರು ವಹಿಸಿದ್ದು. ಈ ಸಭೆಯಲ್ಲಿ ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿಗಳಾದ ಎನ್ ವಿ ಪ್ರಸಾದ್ ಸಾಹೇಬರು ಮತ್ತು ಬಿ ಎಂ ಟಿ ಸಿ ವ್ಯವಸ್ಥಾಪಕ ನಿರ್ದೇಶಕರಾದ ರಾಮಚಂದ್ರ ಸರ್ ಅವರು ಭಾಗವಹಿಸಿದರು. ನಂತರ ಕೂಟದ ಪದಾಧಿಕಾರಿಗಳು ನಾವೆಲ್ಲ ಭಾಗವಹಿಸಿದ್ವು. ಇದು ಕೇವಲ ಸಾರಿಗೆ ಮುಷ್ಕರದ ಸಮಯದಲ್ಲಿ ಬಿ ಎಂ ಟಿ ಸಿಯಲ್ಲಿ ವಜಾಗೊಂಡ ನೌಕರರ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಮಾತ್ರ ನಡೆದಿರುವಂಥ ಸಭೆಯಾಗಿದ್ದು ಸ್ನೇಹಿತರೆ, ಈ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ವೇತನದ ವಿಚಾರವನ್ನು ಪ್ರಸ್ತಾವನೆ ಆಗಿರುವುದಿಲ್ಲ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಏನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ. ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂತೆ ಅತಿ ಶೀಘ್ರದಲ್ಲೇ ಸಾರಿಗೆ ಸಚಿವರು ಮತ್ತು ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆಡಳಿತ ವರ್ಗದವ್ರ ಜೊತೆ ಎಲ್ಲ ಮಾತುಕತೆ ಮಾಡಿ ನಂತರ ಅವನು ಸಂಘಟನೆಯೊಂದಿಗೆ ಮಾತುಕತೆ ಮಾಡಿ ಒಂದು ಸಮಸ್ಯೆಯನ್ನು ಇತ್ಯರ್ಥಪಡಿಸುವ ಬಗ್ಗೆ ಏನು ಆಶ್ವಾಸನೆ ನೀಡಿದ್ದಾರೆ, ಅದರ ಸಲುವಾಗಿ ಆ ಒಂದು ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಇದರ ಬಗ್ಗೆ ವೇತನದ ವಿಚಾರವಾಗಿ ನಾವು ಸಾರಿಗೆ ಸಚಿವರನ್ನು ಭೇಟಿ ಮಾಡಿ, ದಯವಿಟ್ಟು ಸರ್, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತೆ ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ, ದಯವಿಟ್ಟು ತಾವು ಇದರ ಬಗ್ಗೆ ಒಂದು ಮುತುವರ್ಜಿ ವಹಿಸಿ ದಯವಿಟ್ಟು ಆದಷ್ಟು ಶೀಘ್ರದಲ್ಲೇ ಒಂದು ಮತ್ತೊಂದು ಸಭೆಯನ್ನು ಆಯೋಜನೆ ಮಾಡಿಸಿ ಈ ಸಮಸ್ಯೆಯನ್ನು, ವೇತನದ ವಿಚಾರದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂತೆ ನಾವು ಕೇಳಿದ್ದೀವಿ. ಅವರು ಸಹ ಆದಷ್ಟು ಶೀಘ್ರದಲ್ಲೇ ಒಂದು ಸಭೆಯನ್ನು ಆಯೋಜನೆ ಮಾಡಿಕೊಡುವ ಬಗ್ಗೆ ಒಂದು ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಸೊ ಇದು ನಡೆದಂಥ ವಿಚಾರ. ಸೊ ನಿನ್ನೆ ನಡೆದಂಥ ವಿಚಾರ ಸೊ ಸಂಪೂರ್ಣವಾಗಿ ವಜಾಗೊಂಡ ನೌಕರರ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಮಾತ್ರ ಸ್ನೇಹಿತರೆ. ಸೊ ಅದರಲ್ಲಿ ಮುಖ್ಯವಾಗಿ ಬಿ ಎಂ ಟಿ ಸಿಯಲ್ಲಿ ಏನು ಜಂಟಿ ಮೆಮೊಗೆ ಸಹಿ ಮಾಡಿ ಹೋಗಿರುವ ನೌಕರರ ಸಮಸ್ಯೆಗಳು, ನಂತರ ನ್ಯಾಯಾಲಯದ ಮಧ್ಯಂತರ ಆದೇಶದ ಮೇಲೆ ಬಂದಿರೋರು ಮತ್ತು ವಜಾಗೊಂಡು ನಿವೃತ್ತಿಯಾಗಿರುವ ನೌಕರರ ಸಮಸ್ಯೆಗಳ ಇತ್ಯರ್ಥಗಳು ಮತ್ತು ವಜಾಗೊಂಡ ನೌಕರರು ಅಕಾಲಿಕ ಮರಣ ಹೊಂದಿದ್ದಾರಲ್ಲ ಅವರ ಆರ್ಥಿಕ ಸೌಲಭ್ಯಗಳು ಮತ್ತು ಅವರಿಗೆ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ನಡೆದಿರುವಂಥ ವಿಚಾರಗಳಾಗಿದೆ. ಮೊದಲನೇದಾಗಿ ನಾವು ಕೂಟದ ಪದಾಧಿಕಾರಿಗಳು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರ ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು ಮತ್ತು ಅವ್ರಿಗೆ ಸಿಗಬೇಕಾಗಿರೋ ಎಲ್ಲ ಆರ್ಥಿಕ ಸೌಲಭ್ಯಗಳನ್ನು ಸಿಗಬೇಕು ಅಂತ ನಾವು ಪ್ರಸ್ತಾವನೆಯನ್ನು ನಾವು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಬಳಿ ಇಟ್ಟಾಗ, ನೋಡ್ರಪ್ಪ, ಹಿಂಬಾಕಿ ಕೊಡುವಂಥ ವಿಚಾರಗಳು ನೂರಾರು ಕೋಟಿಗಳಾಗೋದ್ರಿಂದ ಹಿಂಬಾಕಿ ಕೊಡುವಂಥ ವಿಚಾರಗಳು ಸಂ ಸದ್ಯಕ್ಕೆ ಸಂಸ್ಥೆ ಮುಂದೆ ಇಲ್ಲ, ದಯವಿಟ್ಟು ಅದನ್ನು ಕೇಳಬೇಡಿ ಅಂತ ಹೇಳಿದ್ದಾರೆ. ಸೊ ಆದ್ರೂ ನಾವು ಆರ್ಥಿಕ ಸೌಲಭ್ಯಗಳಂತೂ ಕೈ ಬಿಡೋ ವಿಚಾರಗಳು ನಾವು ಬೇಡ, ನಾವು ದಯವಿಟ್ಟು ಆರ್ಥಿಕ ಸೌಲಭ್ಯಗಳು ಬೇಕು ಅಂತ ಕೇಳಿದ್ವಿ. ತದನಂತರ continuity service and consequential benefits ಕೊಡೋದ್ರ ಬಗ್ಗೆ ಸಹ ಮಾತುಕತೆ ನಡೆದಿದ್ದು, ಕಂಟಿನ್ಯೂಟಿ ಸರ್ವಿಸ್ ಅಂತೂ ಮೊದಲೇ ಕೊಟ್ಟಿದ್ದಾರೆ. ಕಾನ್ಸಿಕ್ಯೂಷನಲ್ ಬೆನಿಫಿಟ್ಸ್ ಕೊಡೋದ್ರ ಬಗ್ಗೆ ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಒಂದೆರಡು ತಿಂಗಳ ಹಿಂದೆ ಪ್ರತಿ ಘಟಕದಿಂದ ಪ್ರತಿ ನೌಕರರ ವಜಾಗೊಂಡು ಮರು ನೇಮಕಗೊಂಡಿರೋ ನೌಕರರ ಪ್ರತಿಯೊಬ್ಬರ ಏನು ಮಾಹಿತಿಯನ್ನು ಕಲೆ ಹಾಕಿದ್ದು, ಅವರಿಗೆ ನಿವೃತ್ತಿ ನಂತರ ಅವ್ರಿಗೆ ಕೊಡಬೇಕಾಗಿರೋ ಮೊತ್ತವನ್ನು ಹಂತ ಹಂತವಾಗಿ ಎಲ್ಲ ಲೆಕ್ಕಾಚಾರ ಮಾಡಿ ಮೂವತ್ತ್ಮೂರು ಕೋಟಿಗಳಾಗುತ್ತದೆ. ಸೊ ಇದನ್ನು ಕೂಡ ಸಹ ಈ ಪರಿಸ್ಥಿತಿಯಲ್ಲಿ ಸಂಸ್ಥೆ ಭರಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಮಾತುಗಳನ್ನ ಹೇಳಿದ್ರು. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಆರ್ಥಿಕ ಸೌಲಭ್ಯಗಳನ್ನು ನಮಗೆ ಬೇಕೇ ಬೇಕು ಅನ್ನೋ ಮಾತನ್ನು ನಾವು ಹೇಳಿದ್ದು. ಸೊ ಆ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಈ ಸಂ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿಗಳಾದ ಎನ್ ವಿ ಪ್ರಸಾದ್ ಸಾಹೇಬರು ಲೇಬರ್ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಾಗಿರುವ ಕಾರಣ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಲೇಬರ್ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರೊಂದಿಗೆ ಮಾತುಕತೆ ಮಾಡಿ ಮುಂದಿನ ಸಭೆಯಲ್ಲಿ ಇದನ್ನು ಮಾತುಕತೆ ಮಾಡಿ ಮೂಲಕ ಇತ್ಯರ್ಥಪಡಿಸುವ ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಸೊ ಇದರ ಜೊತೆಯಲ್ಲಿ ಏನು ಕಂಡೀಷನ್ಸ್ ಇದ್ದಾವೆ, ಜಾಯಿಂಟ್ ಮೆಮೊ ಕಂಡೀಷನ್ಸ್ ಇದ್ದಾವೆ, ಇದು ತುಂಬ ಕಠಿಣವಾಗಿದ್ದು ದಯವಿಟ್ಟು ಈ ಕಠಿಣ ಸಂಬಂಧ ಏನು ಷರತ್ತುಗಳಿದ್ದಾವೆ ಇದನ್ನು ಹಿಂಪಡಿಬೇಕು, ಅದನ್ನು ರಿಲ್ಯಾಕ್ಸೇಷನ್ ಮಾಡಬೇಕು ಅಂತ ಕೇಳ್ಕೊಂಡಿವಿ. ಅದರಲ್ಲಿ ಮುಖ್ಯವಾಗಿ ನಾಲ್ಕನೇದೇನಿದೆ, ಮುಂದಿನ ದಿನಗಳಲ್ಲಿ ಮುಷ್ಕರ ಆಗುವಂಥ ಸಮಯದಲ್ಲಿ ಗೈರು ಹಾಜರಾಗುವಂಥದ್ದು, ಪ್ರಚೋದನೆ ಮಾಡುವಂಥದ್ದು ಇದೆಲ್ಲ ಮಾಡಬಾರ್ದು ಅಂತ ಕಂಡೀಷನ್ ಇದೆ. ಇದು ಸಂಪೂರ್ಣವಾಗಿ ಭಾರತದ ಸಂವಿಧಾನದ ಏನು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗೋದ್ರಿಂದ ದಯವಿಟ್ಟು ಇದನ್ನು ತೆಗಿಬೇಕು ಅಂತ ವಿಚಾರವನ್ನು ಸಹ ನಾವು ಮಂಡಿಸಿದ್ದೇವೆ. ಸೊ ಈ ವಿಚಾರವಾಗೂ ಸಹ ಮಾತುಕತೆಗಳು ನಡೆದು ಮುಂದಿನ ದಿನಗಳಲ್ಲಿ ಇದು ಇತ್ಯರ್ಥ ಮಾಡುವ ಬಗ್ಗೆ ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಇದರ ಜೊತೆಯಲ್ಲೇ ಏನು ವಜಾಗೊಂಡ ಸಮಯದಲ್ಲೇ ನಿವೃತ್ತಿಯಾಗಿರುವ ನೌಕರರು ಸ್ನೇಹಿತರೆ, ನಾವು ದುಡಿಯುತ್ತಾ ಇರುವಂಥ ನೌಕರರಿಗೆ ನಾಲ್ಕು ಕಾಸು ಹೆಂಗೋ ನಾವು ಸಂಪಾದನೆ ಮಾಡ್ತಾ ಇರ್ತೀವಿ. ಆದರೆ ಅವರಿಗೆ ಸಿಗಬೇಕಾದ ಆರ್ಥಿಕ ಸೌಲಭ್ಯಗಳು ಸಿಗದೆ, ನಂತರ ಪೆನ್ಷನ್ ಇಲ್ಲದೆ ಅವರು ಜೀವನ ಮಾಡೋದು ತುಂಬ ಕಷ್ಟ ಇದೆ. ಸೊ ಮೊದಲನೇದಾಗಿ ಮೊದಲ ಆದ್ಯತೆಯಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸಿಕೊಡಿ ಅಂತ ನಾವು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಾವು ಸಾರಿಗೆ ಸಚಿವರ ಹತ್ರ ಕೇಳ್ಕೊಂಡಿದ್ದೀವಿ. ಸೊ ಮುಂದಿನ ಏನು ಸಭೆಯಲ್ಲಿರುತ್ತೆ ಅದರ ಬಗ್ಗೆಯೂ ಸಹ ಒಂದು ಇತ್ಯರ್ಥಪಡಿಸುವ ಎಲ್ಲ ವಿಚಾರಗಳನ್ನು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮ ಸಾರಿಗೆ ಸಚಿವರು ತಿಳಿಸಿದ್ದಾರೆ ಸ್ನೇಹಿತರೆ. ಈ ಮಧ್ಯದಲ್ಲಿ ನಮಗೆ ಅತಿ ಮುಖ್ಯವಾಗಿ ವಜಾಗೊಂಡ ಸಮಯದಲ್ಲಿ ಅಕಾಲಿಕ ಮರಣ ಹೊಂದಿರುವ ನೌಕರರ ಮಾಹಿತಿಗಳು ನಮ್ಮ ಹತ್ರ ಕೆಲವಿದ್ದಾವೆ ಮತ್ತು ಆಡಳಿತ ಮಂಡಳಿಯಲ್ಲೂ ಕೆಲವಿದ್ದಾವೆ. ಆದರೆ ಸಂಪೂರ್ಣ ಮಾಹಿತಿ ಯಾರ ಹತ್ರನೂ ಇಲ್ಲ. ಇದು ಅದಕ್ಕಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಸ್ನೇಹಿತರೆ, ಯಾಕಂದರೆ ತಮಗೆ ತಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಘಟಕಗಳಲ್ಲಿ ಕರ್ತವ್ಯ ನಿರ್ವಹಿಸಿ ವಜಾಗೊಂಡು ಅಕಾಲಿಕ ಮರಣ ಹೊಂದಿರುವವರ ಮಾಹಿತಿ ತಮ್ಮಲ್ಲಿರುತ್ತೆ. ದಯವಿಟ್ಟು ನನ್ನ ನಂಬರ್ ಹೆಂಗೋ ತಮ್ಮಲ್ಲಿದೆ, ಆ ಮಾಹಿತಿಗಳನ್ನು, ಅಕಾಲಿಕ ಮರಣ ಹೊಂದಿರುವ ಮಾಹಿತಿಗಳನ್ನು ದಯವಿಟ್ಟು ಕೊಡಿ. ಯಾಕಂದರೆ ಅವರ ಕುಟುಂಬ ಸದಸ್ಯರಿಗೆ ಅವರ ಆರ್ಥಿಕ ಸೌಲಭ್ಯಗಳನ್ನ ಕೊಡಿಸೋದು ವಿಚಾರವಾಗಲಿ ಮತ್ತು ಅವರಿಗೆ ಇತರ ಸೌಲಭ್ಯಗಳೇನಿದೆ ಅದನ್ನು ಕೊಡಿಸೋದು ವಿಚಾರವಾಗಿ ನಾವು ಮಾನ್ಯ ಸಾರಿಗೆ ಸಚಿವರ ಹತ್ರ ಕೇಳ್ಕೊಂಡಿದ್ದೀವಿ. ಸೊ ಮಾಹಿತಿಗಳನ್ನ ತೊಗೊಂಬನ್ನಿ, ಅದರಿಂದ ನಾವು ಅವ್ರಿಗೇನು ಸಿಗಬೇಕಾದ ಸವಲತ್ತುಗಳನ್ನ ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡ್ಬೋದು ಅದನ್ನ ಬಗ್ಗೆ ಎಲ್ಲ ಮಾಡುವ ಬಗ್ಗೆ ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ.
ತಮ್ಮ ಬಳಿ ಯಾಕೆ ನಾನು ಮಾಹಿತಿ ಕೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ತಮಗೆಲ್ಲ ಈಗಾಗಲೇ ಗೊತ್ತಿರ್ಬೋದು, ಕಳೆದ ವಾರ ನಾನೊಂದು ಒಂದು ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋದಲ್ಲಿ ಈಗಾಗಲೇ ನಾಲ್ಕೈದು ಸಲ ನಾನು ಏನು ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಾರಿಗೆ ಮುಷ್ಕರದ ಸಮಯದಲ್ಲಿ ಸಾರಿಗೆ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರ ಮೇಲೆ ಏನು ಪೋಲ್ ಹಾಕಿರುವ ಪೊಲೀಸ್ ಕೇಸುಗಳನ್ನು ಸರ್ಕಾರ ಹಿಂಪಡೆಯುವ ಬಗ್ಗೆ ಏನು ಒಂದು ಪ್ರಕ್ರಿಯೆ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನೀಡಿ ಅಂತ ಕೇಳಿದೆ. ಇಷ್ಟು ದಿನಗಳು ಬಂದ ಮಾಹಿತಿಗಳೆಲ್ಲ ನಾನು ಕ್ರೋಢೀಕರಿಸಿ ಈಗಾಗಲೇ ಸರ್ಕಾರಕ್ಕೂ ಸಬ್ಮಿಟ್ ಮಾಡಿ ಹಲವು ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಮೊನ್ನೆ ಮಾಡಿದ ವಿಡಿಯೋದ ನಂತರವೂ ಸಹ ಮೂರು ಕೇಸ್ ಬಂದವೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ವಿಚಾರದಲ್ಲಿ ವಜಾಗೊಂಡು ಅಕಾಲಿಕ ಮರಣ ಹೊಂದಿರುವ ನೌಕರರು ಒಬ್ಬರೂ ಸಹ ನಮ್ಮ ಕಣ್ತಪ್ಪಿನಿಂದ ತಪ್ಪಿಸ್ಕೊ ತಪ್ಪಿಸ್ಕೋಬಾರ್ದು. ಆದ್ದರಿಂದ ಅವರ ಮಾಹಿತಿಯನ್ನು ಕಲೆ ಹಾಕೋದಕ್ಕೆ, ಅವರಿಗೆ ಸೌಲಭ್ಯಗಳನ್ನ ಕೊಡಿಸೋದಕ್ಕೆ ತಾವೂ ಸಹ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅವರ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ನಾವು ಏನು ಹಲಿಲು ಸೇವೆ ಮಾಡಬೇಕು ಅಂದ್ಕೊಂಡಿದ್ವೋ ಅದಕ್ಕೆ ತಾವು ಸಾಥ್ ಕೊಡಬೇಕಂತ ಕೇಳ್ಕೊತೀವಿ ಸ್ನೇಹಿತರೆ. ನಂತರ ಸ್ನೇಹಿತರೆ, ಏನು ಮಧ್ಯಂತರ ಆದೇಶದ ಮೇಲೆ ಬಂದಿರೋ ನೌಕರರಿಗೆ ಏನು ರಜಾ ಸೌಲಭ್ಯಗಳಿರಲಿಲ್ಲ ಮತ್ತು ಗ್ರೂಪ್ ಇನ್ಶೂರೆನ್ಸಲ್ಲಿ ಅವ್ರನ್ನ ಸೇರಿಸಿರಲಿಲ್ಲ. ಈ ವಿಚಾರವಾಗಿ ನಮ್ಮ ಕೆಲವು ಸ್ನೇಹಿತರುಗಳು ಹೈಕೋರ್ಟ್ನಿಂದ ಆರ್ಡರ್ ಬಂದಿದೆ, ಅದು ಇನ್ನೂ ಲಾಗು ಆಗಿಲ್ಲ, ದಯವಿಟ್ಟು ಆದಷ್ಟು ಶೀಘ್ರದಲ್ಲಿ ಎಲ್ಲ ನೌಕರರಿಗೂ ಒಳಗೊಂಡಂತೆ ಮತ್ತೆ ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಕೋರ್ಟ್ಗಳಿಗೆ ಹೋಗೋದಕ್ಕಿಂತ ಆ ಕೇಸ್ನ ಆರ್ಡ್ರನ್ನೇ ಎಲ್ಲರಿಗೂ ಇಂಪ್ಲಿಮೆಂಟ್ ಮಾಡಬೇಕಂತ ನಾವು ವ್ಯವಸ್ಥಾಪಕ ನಿರ್ದೇಶಕರ ಬಳಿ ಕೇಳ್ಕೊಂಡಾಗ ಆದಷ್ಟು ಶೀಘ್ರದಲ್ಲೇ ಏನು ರಜಾ ಸೌಲಭ್ಯ ಮತ್ತು ಗ್ರೂಪ್ ಇನ್ಶೂರೆನ್ಸ್ ಸೇವೆಗಳನ್ನು ಎಲ್ಲ ನೌಕರರಿಗೂ ಸಿಗುವಾಗ ಒಂದು ಆದೇಶವನ್ನು ಹೊರಡಿಸ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ನಂತರ ಇನ್ನೂ ಒಂದು ವಿಚಾರ ಏನಂದರೆ, ಏನು ಮಧ್ಯಂತರ ಆದೇಶದ ಮೇಲೆ ಕರ್ತವ್ಯ ನಿರ್ವಹಿಸ್ತಿರೋ ನೌಕರಿಗೆ ವರ್ಗಾವಣೆ ಸೌಲಭ್ಯ ಇಲ್ಲ, ದಯವಿಟ್ಟು ವರ್ಗಾವಣೆ ಸೌಲಭ್ಯಗಳನ್ನು ಸಹ ಕೊಡಿ ಅಂತ ಕೇಳಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಒಂದು ವಿಚಾರವನ್ನು ಮಾಡಿ ಬೇಗ ಆದಷ್ಟು ಶೀಘ್ರದಲ್ಲಿ ಈ ಸಮಸ್ಯೆಗೂ ಸಹ ಪರಿಹಾರವನ್ನು ಕಂಡು ಕಂಡುಹಿಡಿಯುವಂತೆ ಅವರು ನಮ್ಮ ಅಧಿಕಾರಿಗಳೇ ತಿಳಿಸಿದ್ದಾರೆ. ಸೊ ಆ ಒಂದು ಪ್ರಕ್ರಿಯೆಯನ್ನು ಆದಷ್ಟು ಶೀಘ್ರದಲ್ಲೇ ನಡೆಯುವ ಎಲ್ಲ ಭರವಸೆಗಳನ್ನ ನೀಡಿದ್ದಾರೆ ಸ್ನೇಹಿತರೆ. ಸೊ ಇಷ್ಟು ವಿಚಾರಗಳು ನಿನ್ನೆ ನಡೆದಂಥ ಸಭೆಯ ವಿಚಾರಗಳು ಸ್ನೇಹಿತರೆ. ಇದು ನಿನ್ನೆ ಮೊನ್ನೆಯಿಂದ ಶುರುವಾಗಿರುವಂಥ ವಿಚಾರಗಳಲ್ಲ, ಕಳೆದ ನಾಲ್ಕೈದು ತಿಂಗಳಿಂದ ಈ ಪ್ರಕ್ರಿಯೆ ಶುರುವಾಗಿದೆ. ನಾವು ಈಗಾಗಲೇ ಎರಡು ಸಭೆಗಳನ್ನು ಮಾನ್ಯ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಿದ್ದಾವೆ. ಮೂರು ಸಭೆಗಳನ್ನು ನಾವು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಮಾಡ್ಕೊಂಡಿದ್ವಿ. ಪ್ರತಿ ಬಾರಿ ಅವ್ರನ್ನ ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಏನೋ ಒಂದು ದಿನ ಓ ಒಂದು ಮೀಟಿಂಗ್ ಆಗೋಯ್ತು, ಈ ಮೀಟಿಂಗಲ್ಲೇ ಮೊದಲನೇದು ಅಲ್ಲ, ಇದು ಕೊನೆಯದು ಅಲ್ಲ. ಸೊ ಆದಷ್ಟು ಶೀಘ್ರದಲ್ಲೇ ಇದನ್ನು ಇತ್ಯರ್ಥಪಡಿಸುವ ನಿಟ್ಟಿನಲ್ಲಿ ನಾವು ಕೂಟದ ಪದಾಧಿಕಾರಿಗಳು ನಮ್ಮ ಕೆಲಸ ಮಾಡ್ತಾನೇ ಇದ್ದೀವಿ. ಬೇರೆ ಯಾರೇನಾದರೂ ಅಂದ್ಕೊಳ್ಳಿ ಸ್ನೇಹಿತರೆ, ನನ್ನ ಕಣ್ಣಿನಲ್ಲಿ ಕಟ್ಕೊಂಡ್ಬಿಟ್ಟಿದ್ದೀನಿ ಕುದುರೆ ಕಟ್ದಂಗೆ. ನನ್ನ ನೌಕರರ ಸಮಸ್ಯೆಗಳು ಇತ್ಯರ್ಥ ಆಗಬೇಕು, ಶಾಶ್ವತ ಪರಿಹಾರ ಏನು ನಾವು ಕೂಟದ ಕನಸಿದೆ ಅದು ಇತ್ಯರ್ಥ ಆಗಬೇಕು, ಉದ್ದೇಶ ಈಡೇರಬೇಕು, ಸರಿ ಸಮಾನ ವೇತನ ಮತ್ತು ಈ ಡಿಸ್ಮಿಸ್ ನೌಕರರ ಸಮಸ್ಯೆಗಳು ಇತ್ಯರ್ಥ ಆಗುವವರೆಗೂ ನನಗೆ ಬೇರೆ ಯಾವ ವಿಚಾರಗಳು ಇಲ್ಲ. ಸೊ ಎಲ್ಲ ಫೋನ್ ಮಾಡಿ ಹಣ ಹಿಂಗಾಗೋಯ್ತಂತೆ, ಹಂಗಾಗೋಯ್ತಂತೆ, ಹದಿನೇಳು ಪರ್ಸೆಂಟ್ ಆಗೋಯ್ತು, ಹದಿನೈದು ಪರ್ಸೆಂಟ್ ಆಗೋಯ್ತು ಅಂತೆ, ಮತ್ತು ಏನೇನೋ ಊಹಾಪೋಹಗಳು ನೀವೆಲ್ಲ ನನಗೆ ಫೋನ್ ಮಾಡ್ತೀರಾ ಸ್ನೇಹಿತರೆ. ನಿಮಗೆಲ್ಲ ಈಗಾಗಲೇ ಹೇಳೋದೇನೆಂದರೆ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು K S R T C ಅವರು ರಜೆಯಲ್ಲಿರೋ ಕಾರಣ ಈ ವೇತನದ ವಿಚಾರವಾಗಿ ಯಾವುದೇ ಬೆಳವಣಿಗೆಗಳು ನಡೀತಾ ಇಲ್ಲ. ಸೊ ನೀವು ತಲೆ ಕೆಡಿಸ್ಕೋಬೇಡಿ. ಅದರ ಮಧ್ಯದಲ್ಲಿ ನಾವೇನಾದರೂ ಮಾಡಬೇಕು ಅಂತ ನಾವೇನು ಅಂದ್ಕೊಂಡಿದ್ವು, ಆ ಕೆಲಸಗಳೆಲ್ಲ ನಾವು ಮಾಡ್ತಾನೆ ಇದ್ದೀವಿ. ಯಾರೂ ಸುಮ್ಮನೆ ಕೂತ್ಕೊಂಡಿಲ್ಲ. ಕೂಡದವರು ನಮ್ಮ ಕೆಲಸಗಳೇನಿದಾವೋ ಅವುಗಳು ಮಾಡ್ತಾ ಇದ್ದೀವಿ. ನಾವು ಸುಮ್ಮನೆ ಇದ್ದೀವಿ ಅಂದರೆ ನಿಮ್ಮ ಕಣ್ಣಕ್ಕೆ ಸುಮ್ಮನೆ ಕಾಣಿಸ್ತಾ ಇರ್ತೀವಿ ಅಷ್ಟೇ. ನಮ್ಮ ಕೆಲಸಗಳನ್ನ ಏನು ಮಾಡಬೇಕು ಅದನ್ನು ಮಾಡ್ತಾನೆ ಇದ್ದೀವಿ. ನಂಬಿಕೆ ಇಡಿ. ನಮಗೆ ಬೇರೆಯವ್ರ ಥರ ನಾವು ಸುಮ್ಮನೆ ಆಗೋದು ಆಗೋದಿಲ್ಲ, ಮಾಡೋಕ್ಕಾಗಲ್ಲ ಅನ್ನೋ ನೆಗೆಟಿವ್ ಥಿಂಕಿಂಗ್ಸ್ ನಾವಿಲ್ಲ. ಆಗುತ್ತೆ ಅನ್ನೋದು ಉದ್ದೇ ಒಂದು ದೃಢ ನಿರ್ಧಾರದಿಂದ ನಾವು ಕೂಟದ ಪದಾಧಿಕಾರಿಗಳು ಮುನ್ನುಗ್ತಾ ಇದ್ದೀವಿ. ನಿಮ್ಮ ನಂಬಿಕೆ ಇಟ್ಟಿದ್ದೀರಲ್ಲ, ಆ ನಂಬಿಕೆಗೋಸ್ಕರ ನಾವು ರಾತ್ರಿ ಹಗಲೆಂದೇ ದುಡಿತಾ ಇದ್ದೀವಿ. ಆದ್ದರಿಂದ ಮತ್ತೊಮ್ಮೆ ನಿಮ್ಗೆ ಕೇಳ್ತೀನಿ, ದಯವಿಟ್ಟು ಯಾವುದೇ ಗೊಂದಲಕ್ಕೆ ಹೋಗ್ಬೇಡಿ. ನಮ್ಮ ಎಲ್ಲ ಏನು ಮಾಡಬೇಕಾಗಿರೋ ಆ ಕೆಲಸಗಳನ್ನ ನಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಕೂತಿಲ್ಲ. ಸೊ ದಯವಿಟ್ಟು ಈ ಒಂದು ವಿಚಾರದಲ್ಲಿ ತಾವೂ ಸಹ ನಮಗೆ ಏನಾದರೂ ಸಲಹೆಗಳಿದ್ರೆ ಕೊಡಿ. ನಾವು ಅದನ್ನು ಅದನ್ನು ಕಾರ್ಯಗತ ಮಾಡುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತತ ಪ್ರಯತ್ನದಿಂದ ಪ್ರತಿಫಲಗಳು ಮಾತ್ರ ಸಾಧ್ಯ, ಅದು ತಮಗೂ ಗೊತ್ತಿದೆ. ಎಲ್ಲರೂ ಅವರವರ ಪ್ರಯತ್ನಗಳಿಂದ ಪ್ರತಿಫಲ ಪಡಿತಾ ಇದ್ದಾರೆ ಅಂತ ಸುಮ್ಮನೆ ಕೂತು ಯಾರೂ ಪಡಿತಾ ಪಡೆದಿಲ್ಲ ಸ್ನೇಹಿತರೆ. ಆದ್ದರಿಂದ ನಾವು ಸಹ ಯಾರು ಏನಾದರೂ ಅಂದ್ಕೊಳ್ಳಿ, ಏನಾದರೂ ಬೈಕೊಳ್ಳಿ, ಏನು ಸೋಷಿಯಲ್ ಮೀಡಿಯಾದೆಲ್ಲ ಇಲ್ಲ ಸಲ್ಲದೆಲ್ಲ ತಲೆ ಮೇಲೆ ಗುಡ್ಡ ಒರ್ಸಕ್ಕೆ ಬರ್ತಾರೆ. ಆದರೆ ಅದಕ್ಕೆಲ್ಲ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲಸ ಏನಿದೆಯೋ ಅಷ್ಟಕ್ಕೆ ಮಾತ್ರ ನಾವು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ನಡೆದಂಥ ಸಭೆ ಕೇವಲ ಮುಷ್ಕರದಲ್ಲಿ ವಜಾಗೊಂಡ ನೌಕರರ ಸಮಸ್ಯೆಗಳಿಗೆ ಇತ್ಯರ್ಥಕ್ಕಾಗಿ ಮಾತ್ರ ಸ್ನೇಹಿತರೆ. ಸೊ ದಯವಿಟ್ಟು ನಾನು ಕೇಳಿದಂತೆ ಅಕಾಲಿಕ ಮರಣ ಹೊಂದಿರುವ ವಜಾಗೊಂಡ ನೌಕರರ ಮಾಹಿತಿಗಳಿದ್ರೆ ದಯವಿಟ್ಟು ಕೊಡಿ. ಅದಕ್ಕೋಸ್ಕರ ಇನ್ನೂ ಒಂದು ವಿಡಿಯೋವನ್ನು ಎಲ್ಲ ನಮ್ಮ ನೌಕರರಿಗೆ ತಲುಪುವಂತೆ ಶೇರ್ ಮಾಡಿ. ನಂತರ ಕಳೆದ ಬಾರಿ ನಾನು ಕೇಳ್ಕೊಂಡಂಗೆ ನಾನು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ ಅಂತ ಕೇಳ್ಕೊಂಡಿದ್ದೆ. ಆದಷ್ಟು ನಮ್ಮ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ನೌಕರರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ನಿಮ್ಮನ್ನು ಕೇಳ್ಕೊಂತೀನಿ, ಇಂಥ ಉಪಯುಕ್ತ ಮಾಹಿತಿಗಳು ಮತ್ತು ಹೆಚ್ಚಿನ ಮಾಹಿತಿಗಾಗಿ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ನೌಕರರಿಗೆ ತಲುಪುವಂತೆ ಶೇರ್ ಮಾಡಿ ಮತ್ತು ಜಾಯ್ನ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.